Hello everyone, I am dietitian Ramya. Welcome to my YouTube channel. ರೈಸ್ನ ಬದಲು ಚಪಾತಿ ತಿಂದರೆ ತೂಕ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವೆಯ್ಟ್ ಲಾಸ್ ಮಾಡ್ತಾ ಇರೋರಿಗೆ ಕ್ಯಾಲರೀಸ್ ಇಂಟೇಕ್ ತುಂಬಾ ಕಡಿಮೆ ಇರಬೇಕು. ಈಗ ನಾರ್ಮಲ್ ಪರ್ಸನ್ ಅಂದರೆ ಫಿಸಿಕಲಿ ಆ್ಯಕ್ಟಿವ್ ಇದ್ದು ಅವ್ರಿಗೆ ಯಾವ ಹೆಲ್ತ್ ಪ್ರಾಬ್ಲಮ್ ಇಲ್ಲ ಅಂದರೆ ಅವರಿಗೆ 2000 ಕ್ಯಾಲರೀಸ್ ಸಾಕು. ವೆಯ್ಟ್ ಲಾಸ್ ಮಾಡ್ತಾ ಇರೋರಿಗೆ 1600ರಿಂದ 1800 ಕ್ಯಾಲರೀಸ್ ತಿಂದರೆ ಸಾಕು. ಕ್ಯಾಲರೀಸ್ ಇಂಟೇಕ್ ಕಡಿಮೆ ಇರೋದ್ರಿಂದ ಫೈಬರ್ ಅಥವಾ ನಾರಿನ ಅಂಶ ಇರುವ ಫುಡ್ಡನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನಾರಿನ ಅಂಶ ಇರುವ ಫುಡ್ಡನ್ನು ತಿಂದಾಗ ನಮಗೆ ಬೇಗ ಹೊಟ್ಟೆ ಫುಲ್ ಅನ್ನಿಸ್ತದೆ. ಹಾಗಾದರೆ ಫೈಬರ್ ಇರುವಂಥ ಫುಡ್ ಯಾವುದು? ಗೋಧಿ. ಗೋಧಿ ಮತ್ತು ರೈಸಲ್ಲಿ ಕಾರ್ಬೋಹೈಡ್ರೇಟ್ಸ್ ಮತ್ತು ಕ್ಯಾಲರೀಸ್ ಆಲ್ಮೋಸ್ಟ್ ಸೇಮ್ ಇದೆ. ಆದರೆ ಒಂದು ಡಿಫ್ರೆನ್ಸ್ ಏನಂದರೆ ಗೋಧಿಯಲ್ಲಿ ಫೈಬರ್ ಜಾಸ್ತಿ ಇದೆ, ಹಾಗೆಯೇ ರೈಸಲ್ಲಿ ಫೈಬರ್ ಕಡಿಮೆ ಇದೆ. ಈಗ ನೀವು 2ರಿಂದ 3 ಚಪಾತಿ ತಿಂದರೆ ನಿಮಗೆ ಹೊಟ್ಟೆ ಫುಲ್ ಅನ್ನಿಸ್ಬೋದು, ಯಾಕಂದರೆ ಇದರಲ್ಲಿ ಫೈಬರ್ ಅಂಶ ಇದೆ. ಸೇಮ್ ಅಮೌಂಟ್ ರೈಸನ್ನು ತಿಂದಾಗ ನಿಮಗೆ ಹೊಟ್ಟೆ ಫುಲ್ ಅನಿಸೋದಿಲ್ಲ, ಯಾಕಂದರೆ ಇದರಲ್ಲಿ ಫೈಬರ್ ಕಡಿಮೆ ಇದೆ. ಸೊ ಇದರಿಂದ ನೀವು ಎಕ್ಸ್ಟ್ರಾ ರೈಸನ್ನು ತಿಂತೀರಾ, nearly 200 grams of rice. ಇದರಿಂದ 650ಗಿಂತಲೂ ಜಾಸ್ತಿ ಕ್ಯಾಲರೀಸ್ನ ನೀವು ತಿಂತಾ ಇದ್ದೀರಾ. ಕ್ಯಾಲರೀಸ್ ಇಂಟೇಕ್ ಜಾಸ್ತಿ ಆದಂಗೆ ವೆಯ್ಟ್ ಲಾಸ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಹಾಗಂತ ವೆಯ್ಟ್ ಲಾಸ್ ಮಾಡೋಕ್ಕೆ ರೈಸ್ ತಿನ್ನಬಾರ್ದು ಅಂತ ಅಲ್ಲ. ರೈಸ್ ಕ್ವಾಂಟಿಟಿ ಕಡಿಮೆ ಇದ್ದು ಸೊಪ್ಪು, ತರಕಾರಿ, ಧಾನ್ಯಗಳನ್ನು ಜಾಸ್ತಿ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೋಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚು ವಿಡಿಯೋಗಳಿಗೆ ಕಮೆಂಟ್ಸ್ ಮಾಡಿ.